ACS ಕಡಕೋಳವರಲ್ಲಿ, ಅನೇಕ ಗ್ರಾಮಗಳಿಂದ ಬಂದಂಥ ತಾಯಂದಿರಲ್ಲಿ ಶರಣ ಶರಣಾರ್ಥಿಗಳು. ನಮ್ಮ ಶಾಸ್ತ್ರಿಗಳಿಗೆ ಒಂದು ಚಲೋ ಶಾಲ್ ಹಚ್ಚಿ ಗಣಸಿ ತೆಗೆದವನು.
ಅದೇ ಅಲ್ರಿ, ಇವತ್ತು ನಿದ್ದೆ ಮಾಡಲ್ರಿ ಅವ.
ಇಲ್ಲ ಇಲ್ಲ, ಯಾವಾಗ ತೆಗಿಲತ್ ಕೂತಾನವ. ಅದು ಮೇಯ ವಜ್ಜದಂಗ ಆಗ್ಯದ ಅವನಿಗೆ, ಮೇಯ ಗುಳುಗುಳು ಅಂದಂಗೆ ಅಲಕತ್ತದ. ಮನುಷ್ಯ ಸಾದಾ ಇದ್ದ ಜೀವನಕ್ಕೆ ಏನಾರ ಒಂದು ದೊಡ್ಡದೊಂದು ಹೊತ್ಕೋಬೇಕಂದ್ರೆ ಅದು ಮೇಯಾಗ ಮುಳ್ಳಾದಂಗೆ ಆಗ್ತದ. ಸಾದಾ ಬದುಕು. ನಮ್ಮ ಮಠ ಲಾಕರ್ ಇವತ್ತು ತೆಗೆದೆವು, ಒಂದು 10 5-5 ಸಾವಿರ ರೂಪಾಯಿ ಮಡಿ ಅದಾವ ನಾನು ಹೊಚ್ಚಿದು. ಅವು ತೆಗ್ದೇ ಇಲ್ಲ, ನಾನು ಹೊಚ್ಕೊಂಡೇ ಇಲ್ಲ, ಅಷ್ಟೇ ಇಟ್ಟಿನ. ಸಂದರ್ಭ ಬಂದಾಗ ಇಂಥವ್ರು ಯಾರ ಅತಿಥಿಗಳು ಬಂದ್ರೆ ಹೊಚ್ಚೋದು ಕೆಲಸ. ಸುಮ್ಮ ಸಾದಾ ಬದುಕಿರ್ಬೇಕು. ಒಂದು ಸಲ ಅಂಥದ್ದು ಹೊಚ್ಕೊಳ್ಳೋದು ಏನಾರ ಕಡಿಮೆ ಬಿತ್ತಂದ್ರೆ ಚಿಂತೆ ಆಗ್ತದೆ ಮನುಷ್ಯನಿಗೆ. ಸಾದಾ ಯಾವತ್ತೂ ಇದ್ವಿ ಅಂದ್ರೆ ಚಿಂತೆ ಆಗಂಗಿಲ್ಲ. ಸಾವ್ಕಾರಕ್ಕೆ ಬಂದು ಬಡವರಾಗಬಾರ್ದಂತ. ಬಡವರು ಸಾವ್ಕಾರ ಆದ್ರೆ ಭಾಳ ಚಲೋ ಇರ್ತದೆ. ಸಾವ್ಕಾರಕ್ಕೆ ಹೋಗಿ ಬಡತನ ಬತ್ತಂದ್ರೆ ಮನುಷ್ಯ ಬದುಕಂಗಿಲ್ಲ. ಹಂಗೆ ಸಾದಾ ಬದುಕು ಮಡಿವಾಳಪ್ಪಂದು. ಅಲ್ಲ, ಒಬ್ಬ ಪರಮಜ್ಞಾನಿಯಾಗಿ ಅದ್ಭುತ ಅನುಭವಿಯಾಗಿ ಕುಳ್ಳು ಬಡಿತಾನಂದ್ರೆ ಎಷ್ಟರ ಮಟ್ಟಿಗಿದ್ದ ಮಡಿವಾಳಪ್ಪ ಅನ್ನೋದು ಅರ್ಥ ಮಾಡ್ಕೊಳ್ಳೋಣ ನಾವು. ಯಾರ ಸ್ವಾಮಿಗಳು ಕುಳ್ಳು ಬಡಿಯಂಗಾರ, ಮಜ್ಜಿಗೆ ಮಾಡಂಗಾರ, ಅಲ್ಲ ಕುದುರೆಗೆ ದನಗಳಿಗೆ ಕಣ್ಕಿ ತೊಗೊಂಬರಂಗಾರ. ಎಷ್ಟು ಸರಳ ಬದುಕಿತ್ತು. ಬರೇ ಬಾಯಲ್ಲೇ ಹೇಳ್ತೀವಿ ನಾವು ಸ್ವಾಮಿಗಳು, ನಾವೆಲ್ಲ ವೇದಿಕೆ ಮೇಲೆ ಭಾಳ ಚಂದ ಹೇಳ್ತೀವಿ. ನಾವು ಸಮಾನತೆ ಹೇಳ್ತೀವಿ, ದುಡಿಬೇಕಂತ ಹೇಳ್ತೀವಿ, ಕಾಯಕವೇ ಕೈಲಾಸ ಅಂತ ಹೇಳ್ತೀವಿ, ಎಲ್ಲ ಬಹಳ ಅದ್ಭುತವಾದ ಮಾತು ಭಾಳ ಚಂದ ಹೇಳ್ತೀವಿ. ನಡ್ಕೊಳ್ಳೋದು ಅಷ್ಟು ಸರಳ ಇಲ್ಲ, ಭಾಳ ಕಷ್ಟದ ಬದುಕು. ಆ ಬದುಕಿನೊಳಗೆ ಮನುಷ್ಯ ಸರಳ ಬದುಕು ಇದ್ವಿ ಅಂದ್ರೆ ಭಾಳ ಚಲೋ ಆಗುತ್ತೆ. ತಿಪ್ಪೇರುದ್ರ ಸ್ವಾಮಿಗಳು ಮಠಕ್ಕೆ ಹೋಗಿದ್ದೇವೆ ನಾವು. ಭಾಳ ಸರಳ ಸರಳ ಸ್ವಭಾವದ ವ್ಯಕ್ತಿಗಳು, ಭಾಳ ಚಂದ ಮಾತಾಡಿದ್ರು ಅವರು, ಭಾಳ ಚಂದ ಮಾತಾಡಿದರು. ಅದು ನಮ್ಮ ಕಡಕೋಳ ಮಠ ಅಂದ್ರೆ ನಮ್ಮ ಸಿದ್ದಬಸವ ಸ್ವಾಮಿಗಳು ಅವರ ತತ್ವ ಪದಗಳಿಂದ ನಮಗೆ ಪರಿಚಯಿಸಿದರು. ಅವ್ರ ಮಠ ಯಾವಾಗ ನೋಡಬೇಕು ಅಂತ ಅನ್ನಿಸ್ತಿತ್ತು. ಮಧ್ಯಾಹ್ನ ಬಂದು ಪಾಪ ಸರಳ ಕೂತ್ಕೊಂಡಿದ್ರು. ನಾವು ಬಂದ್ವಿ. ನಾನು ಪಟ್ನೆ ಕುನ ಹಿಡಿಲಿಲ್ಲ. ಒಂದೇ ಸಲ ಯಾವಾಗೋ ಅವ್ರ ಮಠಕ್ಕೆ ಹೋಗಿದ್ವಿ. ನನಗೆ ಎಲ್ಲೇ ನೋಡಿಲ್ಲ ಅನಿಸಿದ್ರಾಗೆ ಅವ್ರು ಹೇಳಿಬಿಟ್ರು, ನೀವು ನಡುವಿನಕೇರಿ ಸ್ವಾಮಿಗಳ ಹತ್ರ ಬಂದಿದ್ರಿ, ಬಂದು ನಮ್ಮ ಮಠಕ್ಕೆ ಬಂದು ಭೇಟಿ ಕೊಟ್ಟು ಹೋದ್ರಿ ಅಂತ ನೆನಪಾಯ್ತು ನನಗೆ. ಅಂಥವ್ರು ಕೂಡ ಈ ಮಡಿವಾಳಪ್ಪನ ನೆನೆಸ್ಕೊಂಡು ಬರ್ತಾರಂದ್ರೆ ಇಲ್ಲಿ ಏನೋ ಒಂದು ಅದ್ಭುತ ಶಕ್ತಿ ಅದಂತ ಮಡಿವಾಳಪ್ಪಂದು.
ಇಲ್ಲಿ ಹಿಂಗೆ ಸುಮ್ಮನೆ ನಾವು ನೋಡಂಗಿಲ್ಲ, ಸಾವಿರಾರು ಮಂದಿ ಬರ್ತಾರೆ ಈ ಮಠಕ್ಕೆ, ಬಹಳ ದೂರ ದೂರ ಮಂದಿ ಬರ್ತಾರೆ, ಬಹಳ ಮಂದಿ ನೆನ್ಸ್ಕೊಂಡು ಬರ್ತಾರೆ. ಅವೇನು ಸಂಬಂಧಿಕ ಅಲ್ಲ ಮಡಿವಾಳಪ್ಪ, ಯಾರಿಗೆ ಸಂಬಂಧಿಕ ಅಲ್ಲ, ಅನುಭವದಿಂದ ಸಂಬಂಧಿಕ, ಜ್ಞಾನದಿಂದ ಸಂಬಂಧಿಕ. ಮಡಿವಾಳಪ್ಪ ಎಲ್ಲಿ ಸುಖದ, ಎಲ್ಲಿ ಹೋದ್ರೆ ಸುಖದ ಅನ್ನೋದನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಮಡಿವಾಳಪ್ಪ, ಅಂಥವನ್ನ ಆರಿಸಿಕೊಂಡು ನಾವೆಲ್ಲ ಬಂದಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ವಿಷಯ, ಕೊನೆಯ ವಿಷಯ, ನಾ ಬಿಟ್ಟ ಹೋದ ಮೇಲೆ ನೀ ಹೆಂಗಿರ್ತಿ, ಪೂರ್ವ ಜನ್ಮದ ಹಿಂದಿನ ಗೆಳತಿ ಅಂತ ಹೇಳಿದ್ರು ಮಡಿವಾಳಪ್ಪ. ಎಷ್ಟು ಅದ್ಭುತ ಮಾತು. ಎಲ್ಲಿ ಶಬ್ದಗಳು, ಎಲ್ಲಿ ಅನುಭವ, ಎಲ್ಲಿ ತೊಗೊಂಬಂದ್ರು ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ನಾ ಬಿಟ್ಟು ಹೋದ ಮೇಲೆ ನೀ ಹೆಂಗಿರ್ತಿ. ಈ ಶರೀರದೊಳಗಿರ್ತಕ್ಕಂಥ ಜೀವಾತ್ಮ ಬಿಟ್ಟು ಹೋಯ್ತು ಅಂದ್ರೆ ಈ ಶರೀರಕ್ಕೆ ಏನು ಕಿಮ್ಮತ್ತದ ಅಂತ. ಶರೀರದೊಳಗೆ ಜೀವಾತ್ಮ ಇರುವರೆಗೂ ಕಿಮ್ಮತ್ತದ ಅಂತ. ಆ ಕಿಮ್ಮತ್ತನ್ನು ಉಳಿಸ್ಕೋಬೇಕಾದ್ರೆ ಶರೀರ ಬೇಕು ಅಂತ. ಆ ಶರೀರದ ಜೊತೆಗೆ ಜೀವಾತ್ಮ ಅದಕ್ಕೆ ಬೆಲೆ ಬರಬೇಕಾದ್ರೆ ಆ ಕ್ರಿಯಾತ್ಮಕವಾಗಿ ನಡ್ಕೋಬೇಕು ಅಂತ ಅನ್ನುವಂಥ ಮಾತನ್ನು ಭಾಳ ಚಂದ ಹೇಳ್ಕೊಂಬಂದಾರ. ಆ ವಿಷಯ ಮಂಡನೆ ಮಾಡ್ಲಿಕ್ಕೆ ಇಲ್ಲಿ ಸಮಯವಿಲ್ಲ. ನಮ್ಮ ಶಾಸ್ತ್ರಿಗಳು ಭಾಳ ಚಂದ ಹೇಳ್ಕೊಂಬಂದಾರ. ಈ ವಿಷಯ ಮಡಿವಾಳಪ್ಪನ ಬಹಳ ಜನ ಬಯಸಿ ಬರಂಗಿಲ್ಲ. ಇವತ್ತು ದೊಡ್ಡ ವೇದಿಕೆ ಅದ ಇದು, ಜಾತ್ರೆ ಚಳಿಗಾಲದಾಗ ನಡೀತದೆ ಇದು. ನಾವು ಅಷ್ಟು ಹುಚ್ಚು ಗೋಜಿಗೆ ಹೋಗಂಗಿಲ್ಲ ನಾವು. ಯಾಕಂತ ಕೇಳಿ ಚಳಿ ಇರ್ತದ, ಸುಗ್ಗಿ ಇರ್ತದ, 12 ತಾಸು ದುಡಿಯುವ ಸಮಯ ಇದು. ಮತ್ತು ಅದ್ಭುತವಾದ ಹಳಿ ದಂಡಿಗೆ, ಹಳ್ಳದ ದಂಡಿಗೆ ನಮ್ಮ ಮಠ. ಎಲ್ಲರ ತಂಡಿ ಜಮ ನಂಬಲ್ಲೇ ಬಂದಿರ್ತದ. ಎಲ್ಲ ಹರ್ಕೊಂಡು ಈ ಕಡೆ ಬರ್ತದೆ ತಂಡಿ. ಯಪ್ಪೋ ಕಡ್ಕೊಳ್ಳೋದ ಘನ ತಂಡಿ, ಯಾರು ಯಪ್ಪು ಹೋಗಲ್ಲ ಅಂತಾರೆ. ಅಂಥದ್ರೊಳಗೆ ನಮ್ಮ ಜಾತ್ರೆ ನಾವು ಅಲ್ಲೇ ಈಸ್ ದಿನ 6 ದಿನ ಅಲ್ಲೇ ಒಳಗೆ ನಡೆಸಿವಿ ಕಾರ್ಯಕ್ರಮ. ಇವತ್ತು ಕೊನೆಯ ಗೆಸ್ಟ್ಗಳು ಭಾಳ ಮಂದಿ ಇದಾರೆ. ವೇದಿಕೆ ಮಾಡಬೇಕು ಅಂತ ಇಲ್ಲಿ ಮಾಡಿ ಕರೆಸಿದ್ದೀವಿ. ಇನ್ನೊಂದು ಕಾರ್ಯಕ್ರಮ ಶಿವರಾತ್ರಿ ಸುತ್ತ ಬ್ಯಾಸ್ಗೆ ಇರ್ತದೆ, ಭಾಳ ಅದ್ಭುತ ಕಾರ್ಯಕ್ರಮ. ಬೀದರ್ ಶಿವಕುಮಾರ ಸ್ವಾಮಿಗಳಂಥವ್ರನ್ನ, ಕಾಶಿ ಜಗದ್ಗುರುಗಳಂಥವ್ರನ್ನ ಕರೆಸಿ ಒಂದೊಂದು ದಿನ ಒಂದೊಂದು ದಿನ ಪ್ರವಚನ ಮಾಡಿಸ್ಬೇಕು ಅನ್ನುವಂಥ ಆಶೆಯನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯವನ್ನು ನೆರವೇರಿಸಿಕೊಡ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಭಾವಿಸ್ಕೊಂಡು ಎಲ್ಲರ ಇದರೊಳಗೆ ರೊಟ್ಟಿ ತಂದು ಕೊಟ್ಟವರಿದ್ದೀರಿ, ದಾಸೋಹಕ್ಕೆ ಸಂಪತ್ತು ತಂದು ಕೊಟ್ಟವರಿದ್ದೀರಿ, ಶರೀರದಿಂದ ಸೇವೆ ಮಾಡೋರಿದ್ದೀರಿ. ನಮ್ಮ ಜೇಟಿಗೆ ಅಜ್ಜವ್ರು ಹೇಳಿದ್ರಲ್ಲ, ಪೂಜಾರಿ ಬಂದಾನಂತ.
ಇಂಥ ಮುಗ್ಧ ಜನ ಮಡಿವಾಳಪ್ಪ ಬೇಕಾದವನು. ಬೆರಕಿದ್ದವ್ರಿಗೆ ಬೇಕಾತವನು ಬಿಡ್ತಾನೋ ಗೊತ್ತಿಲ್ಲ ನನಗೆ. ಆದ್ರೆ ಮುಗ್ಧ ಜನ ಒಂದು ಇಲ್ಲಿ ಜಾತ್ಯತೀತ ಭಾವನೆ ಹೊಂದಿರತಕ್ಕಂಥ ಮಠ ಇದು. ಗದಗಿನ ತೋಟದಾರರು 3 ಸಲ ಬಂದಾರ ಅಂದಾಜು, ಭಾಳ ಮಂದಿ ಬಂದು ಹೋಗ್ಯಾರ ಅವರು. ಗದಗಿನ ತೋಟದಾರರು ಬಿಜಾಪುರದಾಗ ಒಂದು ಮಾತು ಹೇಳಿದರು, ನಮ್ಮ ಸಿದ್ದಬಸವ ಸ್ವಾಮಿಗಳು ಪ್ರವಚನ ಇದ್ದಾಗ, ನಾ ಏನಾದರೂ ಸ್ವಾಮಿ ಆಗ್ಬೇಕಾದ್ರೆ ಯಾರನಿಂದನೂ ಆಗಿಲ್ಲ, ಯಾರ ಪ್ರೇರಣೆಯಿಂದ ಆಗಿಲ್ಲ, ಕಡಕೋಳ ಮಡಿವಾಳಪ್ಪನ ಪ್ರೇರಣೆಯಿಂದ ನಮ್ಮ ಸ್ವಾಮಿಯಾಗಿನಂತ ದೊಡ್ಡ ವೇದಿಕೆ ಮೇಲೆ ಒಬ್ಬ ರಾಷ್ಟ್ರ ಮಟ್ಟದ ಗುರುತಿಸ್ಕೊಂಡಿರ್ತಕ್ಕಂಥ ಸ್ವಾಮಿಗಳು ಹೇಳಬೇಕಾದ್ರೆ ಮಡಿವಾಳಪ್ಪ ಸಾಮಾನ್ಯ ಅಲ್ಲ. ಅವನ ವಿಚಾರಗಳು, ಅವನ ಸಿದ್ಧಾಂತಗಳು, ಅವನ ತತ್ವಗಳು ಬಸವಾದಿ ಶರಣರ ನಂತರ ದೊಡ್ಡ ಅನುಭವ ಮಂಟಪವನ್ನು ನಿರ್ಮಾಣಿರ್ತಕ್ಕಂಥವು ಕಡಕೋಳ ಮಡಿವಾಳಪ್ಪ. ಎಲ್ಲ ಜಾತಿ ಜನಾಂಗನ ಕೂಡಿಸಿ ಅನುಭವ ಹಂಚಿಕೊಂಡಿರ್ತಕ್ಕಂಥ ಮಡಿವಾಳಪ್ಪ. ಸಂಪತ್ತು ಗಳಿಸ್ಬೇಕನ್ನೋದು ಅವನ ವಿಚಾರ ಇರಲಿಲ್ಲ. ಅನುಭವ ಹಂಚಿಕೊಡ್ಬೇಕು, ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಅನ್ನುವಂಥ ವಿಚಾರವನ್ನು, ಸಿದ್ಧಾಂತವನ್ನು ಇಟ್ಕೊಂಡು ಬಂದಿರತಕ್ಕಂಥ ಮಡಿವಾಳಪ್ಪ ಇವತ್ತು ತಿಪ್ಪೇರುದ್ರ ಸ್ವಾಮಿಗಳಂಥವ್ರು ಹರಿಸ್ಕೊಂಡು ನೂರಾರು ಕಿಲೋಮೀಟ್ರ್ ಇಲ್ಲಿ ಬರ್ತಾರಂದ್ರೆ ಆ ಮಡಿವಾಳಪ್ಪನ ವ್ಯಕ್ತಿತ್ವ ಏನಿತ್ತು ಅನ್ನೋದು ಇನ್ನು ಸ್ವಲ್ಪ ದಿನದಲ್ಲಿ ಗೊತ್ತಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾಳೆ ಭವ್ಯವಾದಂಥ ಕಾರ್ಯಕ್ರಮ, ನಾಳೆ ಸುಮಾರು ಒಂದು 25,000 ಜನ ಸೇರ್ತಾರೆ ನಾಳೆ ಇಲ್ಲಿ. ಬಹಳ ದೊಡ್ಡ ವೇದಿಕೆ ಕಾರ್ಯಕ್ರಮ ಇರ್ತದೆ. ಅದು ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ನಾಳೆ ಮಹಾಪ್ರಸಾದ ನಮ್ಮ ಯಮನಪ್ಪಗೌಡ ಬಸನಗೌಡ ಮಾಲಿ ಪಾಟೀಲ್ ಅವರು ಭಾಳ ಒಂದೇ ಮಾತು ಹೇಳಿದೆ, ಬಸಗೌಡ್ರೆ ನೀವು ಪ್ರಸಾದ ಮಾಡಿಸ್ಬೇಕು ಅಂದೆ. ಆಯ್ತ್ರಪ್ಪ ಮಾಡಿಸ್ತೀನಿ ಅಂದ. ಒಂದೇ ಮಾತು ಮುಜುಗರ ವಿಚಾರ ಮಾಡಿ ನಮ್ಮಪ್ಪ ಕೇಳ್ತೀನಿ, ನಮ್ಮ ಅವ್ವ ಕೇಳ್ತೀನಿ, ನನ್ನ ಹೆಂಡತಿ ಕೇಳ್ತೀನಿ ಎಲ್ಲಿಲ್ಲ ಅವರು. ಒಂದೇ ಮಾತಿಗೆ ಆಯ್ತ್ರಪ್ಪ ನೀವೇನು ಅಪ್ಪಣೆ ಕೊಡ್ತೀನಿ ಮಾಡ್ತೀನಿ ಅನ್ನುವಂಥ ಭಾವ ಬರಬೇಕಾದ್ರೆ ಅಷ್ಟು ಸರಳ ಅಲ್ಲ. ಮಕ್ಕಳಿಗೆ ಕೈಯಾಗ 10 ರೂಪಾಯಿ ಕೊಡಬೇಕಾದ್ರೆ ಆಲೋಚನೆ ಮಾಡ್ತೀವಿ. ಒಂದು ಮಾತು ನಾ ಯಾವತ್ತೂ ಯಾರಿಗೆ ಹೇಳೀನಿ ಎಂದೂ ಏನೂ ಕೇಳಿಲ್ಲ. ಮೊನ್ನೆ ತಮ್ಮನಗೌಡ್ರ ಮನೆಗೆ ಹೋಗಿದ್ದೆ ನಾಗಾವಿ ಒಳಗೆ, ತುಂಬ ಸಹಜ ಎಲ್ಲರಿಗೆ ಜಾತ್ರೆಗೆ ಬರಪ್ಪ ಶಿಷ್ಯರಂತೇಳಿ ಮನೆಗೆ ಹೋಗಿ ಕೂತೆಯಪ್ಪ, ಎದಕ್ಕೆ ಜಾತ್ರೆ ಅದಲ್ಲಪ್ಪ ಅಂತ. ಏನು ಬರೀತೀರಿ ಬರ್ರಿ ಅಂತ ಅಂದವ. ನಾ ಏನು ಹೇಳಂಗಿಲ್ಲಪ್ಪ ಅಂತ. ನಾ ಬೇಡದಷ್ಟು ಕೊಡೋಕೆ ನಿನಗಾಗಲ್ಲ, ನೀ ಕೊಟ್ಟಷ್ಟು ನಾನು ತೊಗೊಳಕ್ಕೆ ನನ್ನ ಮನಸ್ಸಿಲ್ಲ ಅಂದೆ. ನಾ ನಿನಗೆ ಏಟ್ ತಿಳಿತದ ಅಷ್ಟು ಕೊಡು ಅಂತ ಹೇಳಿದೆ.
ಅವ್ರು ಎಷ್ಟು ಕೊಟ್ಟರು ನನಗೆ ಗೊತ್ತದ, ನಾವು ತೊಗೊಂಡದ್ದು ಗೊತ್ತದ. ಹಂಗೆ ಭಾವ ಮಡಿವಾಳಪ್ಪನ ಮೇಲೆ ಇರ್ತಕ್ಕಂಥವ್ರು ಭಾಳ ಮಂದಿ ಇದ್ದೀರಿ ಅಂತ ಭಾವಿಸ್ಕೊಂಡು ಮಡಿವಾಳಪ್ಪನವರ ಒಂದು ಅದ್ಭುತವಾದಂಥ ಶಿವಾನುಭವ ಚಿಂತನ, 585ನೇ ಶಿವಾನುಭವ ಚಿಂತನ ನಾವು ಮಹಾಶಿವರಾತ್ರಿ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅನೇಕ ಸಂತರ ಶರಣರನ್ನು ಕರೆಸಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಕುಂಶಿಗೆ ಶ್ರೀಗಳು ನಮ್ಮ ಮೇಲೆ ಬಹಳ ಅಪಾರವಾದಂಥ ಪ್ರೀತಿ. ಒಂದು 20 ವರ್ಷದಿಂದ ಅವ್ರ ಮಠಕ್ಕೆ ಕರೆದಾರ ನನಗೆ. ಮಡಿವಾಳಪ್ಪನ ಬಗ್ಗೆ ಬಹಳ ಪ್ರೀತಿ ಅವರಿಗೆ, ಮಠದ ಮೇಲೆ ಅಭಿಮಾನ. ಅವರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ, ಶಾಸ್ತ್ರಿಗಳು 7 ದಿನ ನಾವು ಬಹಳ ದಿನ ಏನೋ ಹಚ್ಚಬೇಕಾಯಿತು, ಚಳ್ಯಾಗ ಜನ ಬರಂಗಿಲ್ಲ, ದಿನ ನೂರಾರು ಮಂದಿ ಇರ್ತಿದ್ರು. ನಮಗೆ ಅನಿಸ್ತದ ಕಡಕೋಳ ಮುತ್ತಿನ ಮಠ ಎಷ್ಟು ಪ್ರಚಾರ, ಇಷ್ಟೇ ಮಂದಿ ಅಂತ ಅನಿಸ್ಬೋದು. ಆದ್ರೆ ಬಂಗಾರ ಖರೀದಿ ಮಾಡೋರು ಎಷ್ಟು ಮಂದಿ ಇರ್ತಾರ, ಕಾಯಿಪಲ್ಯ ಬಜಾರ್ದಾಗ ಎಷ್ಟು ಮಂದಿ ಇರ್ತಾರ. ಬಂಗಾರ ಖರೀದಿ ಮಾಡೋರು ಅಂಗಡ್ಯಾಗ 3-4 ಜನ ಕೂತಿರ್ತಾರ. ಮತ್ತು ಕಾಯಿಪಲ್ಯ ಬಜಾರ್ದಾಗ ಮೆಣಸಿನ್ಕಾಯಿ ಖರೀದಿ ಮಾಡೋದು, ಬಟ್ಟೆ ಖರೀದಿ ಮಾಡೋದು ಅಂಗಡಿಯಾಗ ತುಂಬಿರ್ತಾರೆ. ಹಂಗೆ ಮಡಿವಾಳಪ್ಪನ ಜಾತ್ರೆ ಅಂದ್ರೆ ಬಂಗಾರ ಖರೀದಿ ಮಾಡ್ದಂಗೆ. ನೀವೆಲ್ಲ ಬಂಗಾರ ಖರೀದಿ ಮಾಡಕ್ಕೆ ಬಂದವ್ರು ಇದ್ದೀರಿ ನೀವು. ನಾವು ಈಸೆ ಮಂದಿ ಬಂದಾರ ಅಂತ ನಮ್ಮ ಮುಜುಗರ ಇಲ್ಲ. ಎಷ್ಟು ಮಂದಿರ ನೀವು ಕೇಳಿರಲ್ಲ, ಒಂದು ಎಷ್ಟು ಜನರ ನೀವು ಕೇಳ್ಕೊಂಡಿರಲ್ಲ, ನಿಮ್ಮನಿಂದ 100 ಜನ ತಿಳ್ಕೊಂಡಾರ ಅಂತ ನಾವು ಅರ್ಥ ಮಾಡ್ಕೋತೀವಿ. ಚಳಿಗಾಲ ದಿನ ಅನಿವಾರ್ಯ ಅದ. ನಮ್ಮ ಮೊನ್ನೆ ನಮ್ಮ ಪುರಾಣದೊಳಗೆ ಈ ಜಾಗ ಸತ್ತಿರ್ಲಿಲ್ಲ, ತೇರಿನ ತನಕ ಕುಂದಿರ್ತಿದ್ರು ಜನ. ಒಂದು ಅರ್ಧ ಗಂಟೆದಾಗ ಕೂಡಿ ಬಿಡ್ತಿದ್ರು. ಅಷ್ಟು ಸರ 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 ಬಂದ್ಬಿಡ್ತಿದ್ರು. 4-5 ಸಾವಿರ ಜನ ಕೂತ್ ಬಿಡ್ತಿದ್ರು ಒಮ್ಮೆ ಏಕಾಲಕ್ಕೆ. ಅಷ್ಟು ಅದ್ಭುತ ಕಾರ್ಯಕ್ರಮಕ್ಕೆ ಬರೋ ಜನ ಆ ಅವಕಾಶವನ್ನು ಕಾಯ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಯಡ್ರಾಮಿ ಎಲ್ಲ ಸದ್ಭಕ್ತರು, ಅವ್ರು ದೊಡ್ಡ ಊರದ, ನಾವು ಸಣ್ಣ ಊರವ್ರಿದ್ದೀವಿ. ಒಂದು ಅವರಿಗೆ ವಿನಂತಿ ಮಾಡ್ಕೋತೀನಿ ನಾನು, ಕಡಕೋಳ ಮಡಿವಾಳಪ್ಪಂದು ಯಡ್ರಾಮಿ ಒಳಗೊಂದು ಒಂದು ಕುರುವೂ ಇಲ್ಲ ಅಲ್ಲಿ. ಯಡ್ರಾಮಿ ಒಳಗೆ ದೊಡ್ಡ ಆಶೀರ್ವಾದ ಮಾಡಿದಂಥ ಮಡಿವಾಳಪ್ಪ, ಅಲ್ಲೊಂದು ಏನಾರ ನೀವು ಕುರುವು ಮಾಡ್ರಿ. ನಮ್ಮ ಸರ್ಕಾರದ ದೇವೇಂದ್ರಪ್ಪ ಅವರು ಚೇರ್ಮನ್ ಇದ್ದರು. ನಾವೊಂದು ಮಾತು ಹೇಳಿದೆ, ಗೌಡ್ರೆ ಸರ್ಕಾರವರೇ, ಕಡಕೋಳ ಮಡಿವಾಳಪ್ಪನ ಒಂದು ಹೆಸರನ್ನು ಒಂದು ಓಣಿಗೆ ಇಡ್ರಿ, ಹೊಸ ಏರಿಯಾಕ್ಕೆ ಇಡ್ರಿ. ಚೌಕಿಲ್ಲ ಓಣಿಗೆಲ್ಲಿ ನಾಗಲಿಂಗನ ಕಾಲನಿ ಅಂತ ಮಾಡ್ಯಾರ ಅವ್ರು. ಅದು ನಾಗಪ್ಪನ ಹುತ್ತೆದ್ದಿತ್ತ ಮಾಡ್ಯಾರ. ಒಟ್ಟು ಪರಮಜ್ಞಾನಿ ತಿರುಗಾಡಿದ ಊರದು.
ಎಷ್ಟೋ ಜನ ಅರಿಸ್ಕೊಂಡು ಬರ್ತಾರೆ ಮಡಿವಾಳಪ್ಪ ಎಲ್ಲೇನ ಅಂತೇಳಿ. ಅಂಥ ಮಹಾಜ್ಞಾನಿ ಮಡಿವಾಳಪ್ಪ ನಿಮ್ಮ ಊರೊಳಗೆ ಕುಂತು ಹೋದಾವ, ನಿಂತು ಹೋದಾವ, ನಿಮ್ಗೆ ಆಶೀರ್ವಾದ ಮಾಡ್ದಾವ. 100 ಸಲ ತಿರುಗಾಡಿದ ಮಡಿವಾಳಪ್ಪನ ಒಂದು ಕುರು ಇಟ್ಕೊಳ್ರಿ, ಒಂದು ಇರಲಿ, ನಿಮಗೆ ಬೆಲೆ ಬರ್ತದೆ. ನೀವೇನಾದ್ರೂ ಕಡ್ಕೊಳತ್ತ ಹೆಸರು ಹೇಳಿದ್ರೆ ಎಲ್ಲಾರು ಹೋದ್ರೆ ಯಡ್ರಾಮಿ ಅಂತ ನಿಮ್ಗೆ ಬೆಲೆ ಮಾಡಂಗಿಲ್ಲ, ಕಡಕೋಳ ಮಡಿವಾಳಪ್ಪನ ಮಂದಿ ಅಂತ ಬೆಲೆ ಮಾಡ್ತಾರೆ. ಆ ಕುರುವನ್ನು ನೀವು ಏನಾದರೂ ಒಂದು ಗುರ್ತಿಸಿ ಮಡಿವಾಳಪ್ಪನ ಒಂದಲ್ಲಿ ಯಾವುದೋ ಒಂದು ಏನೋ ಬಂದು ಯಾರೋ ಒಬ್ಬ ಲೀಡರ್ಶಿಪ್ ಮಾಡ್ತಾನಲ್ಲಿ, ಆ ವ್ಯವಸ್ಥೆಯನ್ನು ನೀವು ಭಾವಿಸ್ಕೋಬೇಕು. ಯಾರೇ ಮತ್ತೆ ಯಡ್ರಾಮಿಗೆ ಒಬ್ಬ top leader, state level leader ಬಂದ್ರೆ ನಿಮ್ಮ ದೊಡ್ಡ ತಾಲೂಕದ ಊರದ, ಆ ತಾಲೂಕಿಗೊಳಗೆ ನಿಮ್ಗೆ ಏನಾದರೂ ಬಂದ್ರೆ ನೀವು ಆದಷ್ಟು ಕಡಕೋಳ ಮಡಿವಾಳಪ್ಪನ ದರ್ಶನ ಮಾಡಿಸ್ರಿ. ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ ಕೆಲವೊಂದು ಕಡೆಗೆ. ಮೊನ್ನೆ ಯಡಿಯೂರಪ್ಪರು ಬಂದಿದ್ರು, ಬಂದಾಗ ಕಡಕೋಳ ಮಠಕ್ಕೆ ಹೋಗ್ಬೇಕು ಅಂತಂದ್ರೆ ಒಂದು ಮಾತಂದ್ರು. ನನ್ನ ಫೋನ್ ಬಂತು, ನಾನು ಟೂರ್ನಾಗಿದ್ದೆ, ರಾಮೇಶ್ವರದಾಗಿದ್ದೆ ನಾನು. ಕಡಕೋಳ ಮಠಕ್ಕೆ ಹೋಗ್ಬೇಕಂತ ಮಾಡಿ ಎಷ್ಟು ದೂರ ಅದಾನ ಅಂತ ಕೇಳಿದ್ರು ಅವರು. ಆದ್ರೆ ನಾ ಇರಲಿಲ್ಲ, ಅನಿವಾರ್ಯ ಯಡ್ರಾಮಿಂದೇ ವಾಪಸ್ ಹೋದರು. ಹಂಗೆ ಅಂಥ ಗಣ್ಯ ವ್ಯಕ್ತಿಗಳು ಬರೋದ್ರಿಂದ ಮಡಿವಾಳಪ್ಪಗೆ ಬೆಲೆ ಬರ್ತದಂತಲ್ಲ, ನಮ್ಮ ನಾಡಿಗೆ ಪರಿಚಯಿಸ್ತದ ಮಡಿವಾಳಪ್ಪ ಅನ್ನುವಂಥ ಭಾವವನ್ನು ಇಲ್ಲಿ ವ್ಯಕ್ತಪಡಿಸಿ, ಅವರು ನಮ್ಮವರು ಇದ್ದಾರೆ. ಅವಾಗ ಎಲ್ಲ ಹಿರಿಯರು ಭಾಳ ಮಂದಿ, ನಾನು ನೋಡಿ, ನಾ ಸಣ್ಣವಿದ್ದ ನಮ್ಮ ದೊಡ್ಡ ದೊಡ್ಡ ಮುತ್ಯರಿದ್ದಾಗ ತಲೆ ಮೇಲೆ ಜೋಳ ಇಟ್ಕೊಂಡು ಹೊಲ್ದಾಗ ಏನು ದವಸ ಧಾನ್ಯ ಇಲ್ಲೆಲ್ಲ ಏರಿಯಾದೊಳಗೆ ಯಡ್ರಾಮಿ ಜಮೀನುಗಳು ಭಾಳ ಅದಾವ. ಅವರೆಲ್ಲ ತಂದು ಮಠಕ್ಕೆ ದಾಸೋಹ ಕೊಡ್ತಿದ್ರು ನೋಡಿ ನಾನು. ಅಲ್ಲಿ ಯಡ್ರಾಮಿ ಜನ ಅವಾಗೆಲ್ಲ ಇಲ್ಲೆಲ್ಲ ಬೆಳೆದ್ರೆ ಫಸ್ಟ್ ಮಠಕ್ಕೆ ಮುಟ್ಸೆ ತಮ್ಮ ಮನೆಗೆ ಒಯ್ತಿದ್ರು. ಅಂಥ ಭಾವಿಕ ಜನ ಇವತ್ತು ನಾವು ಕಳ್ಕೊಂಡೀವಿ. ಇನ್ನು ಮುಂದಾದರೂ ಒಂದು ಯುವ ಜನಾಂಗ ಏನದಾರಲ್ಲ, ಈ ಕಡೆ ಮಡಿವಾಳಪ್ಪನ ಬಗ್ಗೆ ಎಷ್ಟು ನಿಮಗಿಷ್ಟು ಹೆಮ್ಮೆ ಇರಲಿ ಅಂತ ಭಾವಿಸ್ಕೊಂಡು ನಿಮ್ಮನ್ನು ನಾವೆಂದೂ ಮರೆಯಂಗಿಲ್ಲ. ಯಾಕಂತ ಕೇಳಿದ್ರೆ ನಮ್ಮ ಬಾಜು ಇದ್ದೀರಿ, ನಮ್ಮ ಅಣ್ಣ ತಮ್ಮ ಮಡಿವಾಳಪ್ಪನ ಭಕ್ತರು ಎಲ್ಲರ ಜೊತೆಗೆ ಇದ್ದೀರಿ ಅಂತ ಭಾವಿಸ್ಕೊಂಡು ನಮ್ಮ ಕುರ್ನಾಳಿ ಭಕ್ತರು ಬಹಳ ಮಂದಿ ಬಂದಾರ. ನಮ್ಮ ಮ್ಯಾಲ ಅಪಾರವಾದಂಥ ಪ್ರೀತಿ ಅವರು. ನಾನು ಏನೇ ಒಂದು ಅವರೊಳಗೆ ಕಾರ್ಯಕ್ರಮ ಮಾಡಿದ್ರೆ ನಾನು ಕೇಳಲಾರ್ದೆ ಏನೂ ಮಾಡೋಂಗಿಲ್ಲ. ಈ ಮೊನ್ನೆ ಶರಣರ ಪುರಾಣ ಭಾಳ ಚಂದ ಮಾಡಿದರು. ಒಂದು ಮಾತು ಹೇಳಿದ್ರೆ ಎರಡು ಮನಿ ಜಾಗದ ಕೊರತೆ ಅದಪ್ಪ ಅಂತಂದ್ರೆ ಎರಡು ಮನಿ ಜಾಗ ಕಿತ್ತಿ ಕೊಟ್ಟರು ಅವ್ರು. ಎರಡು ಇದ್ದ ಮನಿ ಶೆಡ್ ಹೊಡ್ಕೊಂಡಿದ್ರು, ಪತ್ರೆ ಹಾಕೊಂಡಿದ್ರು. ಈ ಜಾಗದ ಕೊರತೆ ಅದಪ್ಪ, ನಿಮ್ಗೆಲ್ಲ ಶರಣರು ಕೊಡ್ತಾರಂದ್ರೆ ಬಿಟ್ಟು ಹೋದ್ರು. ನಮ್ಮ ತೇರು ಎಳಿತೀವಿ, ಒಂದು ಜಾಗ ಕೊಡ್ರಪ್ಪ ಒಂದು ಇಟ್ಟು ಲಿಂಗ ಇಡ್ಲಾಕಂದ್ರೆ ಮುಳ್ಳು ಹಚ್ಕೊಂಡ್ ಕೂತಾರ. ಅವ್ರಿಗೆ ಏನು ಅನ್ಬೇಕು ನಾವು? ಮುಳ್ಳು ಹಚ್ಕೊಂಡ್ ಕೂತಾರ. ಇಂಥವ್ರಿಗೆ ಏನು ಅನ್ಬೇಕು ಮಡಿವಾಳಪ್ಪ? ಏನು ನಾವು ಅಂದಿವಿ, ನಾವು ಎಷ್ಟು 10 ಎಕರೆ ಜಮೀನು ಕೊಟ್ಟಿನಿ ಮಡಿವಾಳಪ್ಪಂದು ಆಸ್ತಿ ಒಳಗೆ, ಇಲ್ಲಿದ್ದ ಆಸ್ತಿ ಒಳಗೆ 2.5 ಎಕರೆ ಜಮೀನು ರೋಡಿಗೆ ಕೊಟ್ಟಿನಿ, ಸಾಲಿಗೆ ದವಾಖಾನೆ 1 ಎಕರೆ ಕೊಟ್ಟಿನಿ, ಬ್ಯಾರೇಜ್ ನೀರು ನಿಂದ್ರಸ್ಲಕ್ಕ 6 ಎಕರೆ ಕೊಟ್ಟಿನಿ.
ಅನೇಕ ಸಮಾಜ ಸೇವೆ ಮಾಡ್ಲಿಕ್ಕೆ ಈ ಮಠ ಯಾವತ್ತೂ ಹೊಣೆಯಾಗಿ ನಿಂತದ. ಏನಾದರೂ ಕೊರತೆ ಇದ್ರೆ ಈ ಮುಂದಾಳತ್ವ ವಹಿಸ್ಕೊಂಡು ಮಠ ಕೆಲಸ ಮಾಡ್ತದೆ. ಈ ಮಠದಿಂದ ಒಂದು ಬಂಗಾರದ ಮೇಲೆ ಒಂದು ರತ್ನದ ಹಳ ಕೂತಂಗೆ ಮಡಿವಾಳಪ್ಪ, ಆ ಬೆಳಕಿನೊಳಗೆ ಎಲ್ಲರೂ ಬರ್ತಾರಂತ ಭಾವಿಸ್ಕೊಂಡು ಎಲ್ಲ ಹಿರಿಯರು ಭಾಳ ಶ್ರಮಜೀವಿಗಳು, ಹಂದಿನೂರು ಭಕ್ತರು. 40 ವರ್ಷ ಆಯ್ತು ನಾನು ನೋಡಕತ್ತೀನಿ. ನನ್ನ ವಯಸ್ಸು 52 ನಡೆಯಕತ್ತೀವಿ ಈಗ. ನಾನು ಸಣ್ಣವಿರ್ಲಕ್ಕಾಗಿ ನೋಡ್ತೀನಿ, ಹಂದಿನೂರು ಭಕ್ತರು ಬಂದರೆ ಈ ಜಾತ್ರೆ ನಡಿಬೇಕನ್ನಂಗಿತ್ತು ಅದು. ಯಾಕಂತ ಕೇಳಿದ್ರೆ ಅವರು ಪ್ರಸಾದ ಮಾಡಿ ಮತ್ತೆ ಇನ್ನೊಂದು ಹಾಗೆ ಬರ್ತಿರ್ಲಿಲ್ಲ. ಕೊಡ ತಗೊಂಡು ಬಂದ ತಕ್ಷಣನೇ ಹಿರೇಮುತ್ಯವರು ಹಳಕ್ಕೆ ಹೋಗಿ ನೀರು ತುಂಬ ಅಂತಿದ್ರು. ವರವಿ ಸಾವ್ಕಾರನಂಥವ್ರು, ಅಪ್ಪರ ದಾದಾನಂಥವ್ರು, ಎಷ್ಟು ಜನ ಅವ್ರ ಹಿಂದೆ ಸಾಕಷ್ಟು ಮಂದಿ ಸೇವೆ ಮಾಡಿರ್ತಕ್ಕಂಥ ಈ ಮಠದ ಒಂದು ಪುಣ್ಯ. ಈಗ ಏನಂತಾರೆ, ಅವಾಗ ಭಾಳ ಹೈರಾಣ ಆಗಿರಪ್ಪ, ನೀವು ಬಂದ ಮೇಲೆ ಭಾಳ ನಮ್ಗೆ ಹೈರಾಣ ಅರ್ಧ ಕಮ್ಮಕ್ಕ ಬಾರಾಣೆ ಕಮ್ಮಿ ಆಗ್ಯದ, ಬರೀ ಅಡುಗೆ ಮಾಡಿ ಉಣಿಸೋದು ಅಟ್ಟೆ ಚಿಂತೆ. ಅವಾಗೆಲ್ಲ ಮನಿ ಸಾರಿಸ್ತಿದ್ರು ಅವಾಗ ಬಂದು, ನಾನು ನೋಡೀನಿ, ಗ್ವಾಡಿ ಸಾರಿಸ್ತಿದ್ರು, ನೆಲಕ್ಕೆ ಪರಿಶಿ ಇರಲಿಲ್ಲ. ಹೆಂಡಿ ರಾಡಿ ಸಾವ್ಕಾರ ಮನೆಗೆ ಹೋಗಿ, ನಮ್ಮ ಸಜ್ಜನ್ ಸಾವ್ಕಾರ ಮನೆಗೆ ಹೋಗಿ ಹೆಂಡಿ ತೊಗೊಂಬಂದು ಸಾರಿಸ್ಬೇಕು ನಾವು. ಅಂತ ಅಷ್ಟನ್ನ ಅನುಭವ ಕಷ್ಟವನ್ನು ಉಂಡೀವಿ. 10 ವರ್ಷ ಇಲ್ಲಿಂದ ನಡ್ಕೋತ ಎಡ್ರಾಮಿಗೆ ಹೋಗಿ ನಡ್ಕೋತ ರಾತ್ರಿ ಇಲ್ಲಿಗೆ ಬಂದೀವಿ. ಭಾಳ ಕಷ್ಟವನ್ನು ಅನುಭವಿಸಿರ್ತಕ್ಕಂಥ ಈ ಮಠದ ಕಷ್ಟ, ಅವಾಗ ಕಷ್ಟ ಅನುಭವಿಸ್ತಿದ್ರು ಅಂತ ನಾವೇ ಸ್ವಂತ ಕಷ್ಟ ಅನುಭವಿಸಿವಿ. ಅಂತ ಮಠವನ್ನು ಇವತ್ತ ಸುಂದರವಾಗಿ ಗೊಳಿಸ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ. ನಾನೇನು ಮಾಡಿಲ್ಲ, ಅಲ್ಲಿ ಕುತ್ತವನ್ ಮಾಡ್ಯಾರ, ನಾವೇನು ಮಾಡ್ಲಕ್ಕೆ ನಾವು ಕಾರಣ ಪುರುಷ ಅಲ್ಲ ಅನ್ನುವಂಥ ಮಾತನ್ನು ಹೇಳಿ ನಮಗೆಲ್ಲರ ಸಹಕಾರದಿಂದ ನಮ್ಮ ಪೂಜ್ಯರು, ಚೇಟಿ ಪೂಜ್ಯರು ನಮ್ಮ ಮಾತಿಗೆ ಕರೆ ಕೊಟ್ಟು ಇಲ್ಲಿ ಬಂದು ಅವರು ಆಶೀರ್ವಾದ ಮಾಡಿದ್ದಾರೆ ಎಲ್ಲರಿಗೆ. ಅದೇ ರೀತಿಯಾದಂಥ ತಿಪ್ಪೇರುದ್ರ ಸ್ವಾಮಿಗಳು ಬಂದು ನಮ್ಮ ಮಠದ ಬಂದು ಅವರು 4 ಮಾತುಗಳನ್ನು ಹಿತನುಡಿಯನ್ನು ಹೇಳಿದ್ದಕ್ಕಾಗಿ ಎಲ್ಲರೂ ಹಿರಿಯರು ಕಿರಿಯರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ನಮ್ಮ ಚಿದಾನಂದ ಬಸವ ಮಾಸ್ಟ್ರವರು 7 ದಿನ ಪರ್ಯಂತರವಾಗಿ ತಮ್ಮ ಕೆಲಸ ಬಿಟ್ಟು ಇಲ್ಲಿ ಬಂದು ಮಠದ ಸೇವೆಯನ್ನು ಮಾಡಿದ್ದಾರೆ ಎನ್ನುವಂಥ ಮಾತನ್ನು ಹೇಳಿ ನಮ್ಮ ಅನೇಕ ಜನ ಸೇವೆ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಭಾವಿಸ್ಕೊಂಡು ನನ್ನ 2 ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಶಿವಾಯ.